ಕಣ್ಣೀರ್ ಬರ್ತದೆ ನಮ್ಗಂತೂ, ನಾವ್ ಇರಕ್ ಆಗಲ್ಲ. ಕಣ್ಣೀರ್ ಬರ್ತದೆ ನಮ್ಗಂತೂ, ನಾವ್ ಇರಕ್ ಆಗಲ್ಲ.
ಒಂದು ಇಪ್ಪತ್ತು ವರ್ಷದಿಂದ ಈ ಬೀದಿ ಹೀಗೆ ಇದೆ, ಈ ಬೀದಿ ಹೀಗೆ ಇದೆ.
ನಮ್ಗೆಲ್ಲ ಅನ್ಯಾಯ ಮಾಡಾಕಿದ್ದಾರೆ ಸರ್ ಇಲ್ಲಿ. ನಮ್ಗೆಲ್ಲ ಅನ್ಯಾಯ ಮಾಡಾಕಿದ್ದಾರೆ ಸರ್ ಇಲ್ಲಿ.
ನೋಡಿ, ಕೌನ್ಸಿಲರ್ ಬಂದ್ರು, ಬಂದ್ಬಿಟ್ಟು ಅಲ್ಲಿಂದ ರೋಡ್ ಕಿತ್ಬಿಟ್ರು, ಅಲ್ಲಿಂದ ರೋಡ್ ಕಿತ್ಬಿಟ್ರು.
ಇಲ್ಲಿ ಆಗ್ತಾ ಇರೋ ತೊಂದರೆಗೆ ಇಲ್ಲಿ ಆಗ್ತಾ ಇರೋ ತೊಂದರೆಗೆ ಆ ಸಂಗಮ್ ಟಾಕೀಸ್ ರೋಡ್ ಬಂದ್ ಮಾಡಿಸಿ ಹೋರಾಟ ಮಾಡಿಸ್ತೀನಿ ನಾನು.
ಮಳೆ ಬಂದ್ರೆ ಇದೆಲ್ಲ ಕೆರೆ ಆಗ್ತದೆ, ಇದೆಲ್ಲ ಕೆರೆ ಆಗ್ತದೆ.
ಈ ತರ ಇದ್ರೆ ಹೆಂಗ್ ಸರ್ ಮನೆ ಒಳಗಡೆ ಹೋಗೋದು? ಈ ತರ ಇದ್ರೆ ಹೆಂಗ್ ಸರ್ ಮನೆ ಒಳಗಡೆ ಹೋಗೋದು?
ಅದು ಏನ್ ಎರಡ್ ಕಿಲೋಮೀಟರ್ ದಿಂದ ನೀರ್ ಬರುತ್ತೆ. ಇದು ಈ ಮೋರಿಂದ ನಾವ್ ಹೆಂಗೆ ಜೀವನ ಮಾಡ್ಬೇಕಂದ್ರೆ ನಾವ್ ಹೆಂಗೆ ಜೀವನ ಮಾಡ್ಬೇಕಂದ್ರೆ
ಒನ್ ಅವರ್ ಇರಿ ಸಾಕು, ಒನ್ ಅವರ್ ಇರಿ ಸಾಕು, ಒನ್ ಅವರ್ ಇರಿ ಸಾಕು, ಕಷ್ಟ ಏನನ್ನೋದು ಗೊತ್ತಾಗುತ್ತೆ.
ಓಟ್ ಕೇಳಕ್ ಮಾತ್ರ ಒಂದ್ ಹತ್ತು ಇಪ್ಪತ್ ಜನ ಬರ್ತಾರೆ ಅವ್ರ ಹಿಂದ್ಗಡೆ. ಓಟ್ ಕೇಳಕ್ ಮಾತ್ರ ಒಂದ್ ಹತ್ತು ಇಪ್ಪತ್ ಜನ ಬರ್ತಾರೆ ಅವ್ರ ಹಿಂದ್ಗಡೆ.
ಸರ್ ಎಲ್ಲರಿಗೂ ನಮಸ್ಕಾರ. ನಮ್ಮೆಲ್ಲರಿಂದ ಒಂದು ವಿನಂತಿ ಏನಂದ್ರೆ, MULBAGAL ಇರೋ ಅಂತ ನಗರಸಭೆ Ward No ಹದಿನಾಲ್ಕನಲ್ಲಿ ಈ ತರ ಸಮಸ್ಯೆ ಇದೆ.
ಹಲೋ, ಹೇಮಂತನಾಗನ ಕಲ್ಸೋ ಹುಡುಗರನ್ನ ಇಲ್ಲಿ ಬೇಗ.
ಇಲ್ಲಿ ಚಿಕ್ಕ ಚಿಕ್ಕ ಕೌನ್ಸಿಲರ್ ಬಂದು ಇಲ್ಲಿ ವಜೀರ್ ಅಂತ ಅವ್ರಿಗೆ ನಾವು ಗಮನಕ್ಕೆ ಕೊಟ್ಟಿದ್ದೀವಿ.
ಯಾರು ಕೌನ್ಸಿಲರ್ ಯಾರು? ಏನಿ ಬ್ಯಾಂಡ್ ಮಾರ್ಕು?
ಬ್ಯಾಂಡ್ ಮಾರ್ಕು ಹದಿನಾಲ್ಕು, ವಾರ್ಡ್ Ward No ಹದಿನಾಲ್ಕು, ಅವ್ರಿಗೆ ಇದೆಲ್ಲ ಗಮನಕ್ಕೆ ನಾವು ಕೊಟ್ಟಿದ್ದೀವಿ. ನಾವು ಹೇಳ್ರನು ಆಯ್ತು ಮಾಡ್ತೀವಿ, ಆಯ್ತು ಮಾಡ್ತೀವಿ, ಗಾಡಿ ಕಟ್ಸಿದೀನಿ, ಜನರು ಕಟ್ಸಿದ್ದೀನಿ, ಆಯ್ತು ಮಾಡ್ತಾನೆ ಮಾಡ್ತೀವಿ ಮಾಡ್ತೀವಿ ಅಂತ ಈ ತರನೇ ಒಂದು ಹದಿನೈದು ಒಂದು ಇಪ್ಪತ್ತು ವರ್ಷದಿಂದ ಈ ಬೀದಿ ಹೀಗೆ ಇದೆ. ಮಳೆ ಬಂದ್ರೆ ಇದೆಲ್ಲ ಕೆರೆ ಆಗ್ತದೆ, ಆಚೆ ಕಡೆ ಹೋಗಕ್ ಆಗಲ್ಲ. ನನ್ನೆ ಮೊನ್ನೆ ಎಲ್ಲ ಒಂದು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಬಿದ್ದು ಕಾಲಿಗೆಲ್ಲ ಏಟು ಬಿದ್ದಿದೆ. ಈ ಚರಂಡಿಗಳು ನೀರು ಸುಮಾರು ಒಂದು ಎರಡು ಸಾವಿರ ನಾಲ್ಕು ಸಾವಿರ ಮನೆ ಮೇಲ್ಗಡೆ ಇರೋದು, ಅಲ್ಲಿಂದ ಎಲ್ಲ ನೀರು ಬಂದು ಇಲ್ಲೇ ಹರಿತದೆ. ಈ ಕಡೆ ಇರೋರು ಅಂತ ಯಾವ್ದು ಇಲ್ಲಿ ಕಲೆಕ್ಷನ್ ಇಲ್ಲ, ತೊಂದ್ರೆ ನಮ್ಗಿದೆ. ಚಿಕ್ಕ ಚಿಕ್ಕ ಮಕ್ಕಳು ಇಲ್ಲಿ ಎಲ್ಲ ಜ್ವರ ಬಂದು ಎಲ್ಲ ವಾಸ ಮಾಡ್ಕೊಂಡು, ಇಲ್ಲಿ ಜನ ಕೂಲಿ ಮಾಡ್ಕೊಂಡು ಕಾರ್ಮಿಕರು ಎಲ್ಲ ಇಲ್ಲಿ ವಾಸ ಮಾಡ್ತಾರೆ. ಅದೆಲ್ಲ ಕೂಲಿ ಕೂಲಿ ಕಾರ್ಮಿಕರು ಇಲ್ಲಿ ಇರೋದು. ಯಾರೋ ಶ್ರೀಮಂತರು ಯಾರು ಇಲ್ಲ ಇಲ್ಲಿ. ದಿನ ಐನೂರು ರೂಪಾಯಿ ಸಂಪಾದನೆ ಮಾಡೋದು, ಆಸ್ಪತ್ರೆಗೆ ಹೋದ್ರೆ ಸಾವಿರ ರೂಪಾಯಿ ಖರ್ಚು. ನಾವು ಯಾವ ತರ ಈ ಸಂಪಾದನೆ ಮಾಡೋದು? ಈ ತರ ನಮಗೆ ತೊಂದರೆ ಇದೆ. ಅಧಿಕಾರಿ ಅವ್ರಿಗೆ ನಾವು ಗಮನ ಕೊಡ್ಬೇಕಂತ ಎಲ್ಲರೂ ಇಲ್ಲಿ ಜನರೆಲ್ಲ ಸೇರ್ಕೊಂಡು ಎಲ್ಲ ಹಂಚ್ಕೊಂಡಿದ್ದಾರೆ. ನಿಮ್ಮ ಅಧಿಕಾರಿ ಅವರಿಗೆ ಒಂದು ವಿನಂತಿ ಮಾಡ್ತಾ ಇದ್ದೀನಿ, ನಮ್ಮನ್ಗೆ ಇಲ್ಲಿ ರೋಡು, ಇಲ್ಲಿ ಚೇಂಬರ್ ಕೆಲಸವನ್ನು ಮಾಡ್ಕೊಡ್ಬೇಕಂತ ನಿಮ್ಮನ್ನಂತ ವಿನಂತಿ ಮಾಡ್ತಾ ಇದ್ದೀವಿ.
ನಗರಸಭೆಗೆ ಕಮಿಷನರ್ಗೆ ಏನಾದ್ರು ನೀವು ಅರ್ಜಿ ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಿ. ನಗರಸಭೆ ಸದಸ್ಯ ರಮೇಶ್ ಸಾಹೇಬ್ರಿಗೆ ಅರ್ಜಿ ಕೊಟ್ಟಿದ್ದೀವಿ.
ಯಾವಾಗ ಕೊಟ್ಟಿದ್ದೀರಾ? ಎಷ್ಟು ಸತಿ ಕೊಟ್ಟಿದ್ದೀರಾ?
ಕೊಟ್ಟು ಒಂದು ತಿಂಗಳಾಗಿದೆ. ಕೊಟ್ರು ಇಲ್ಲಿ ಏನು ಕೆಲಸ ಇಲ್ಲಿ ಮುಗ್ಸಿಲ್ಲ. ಇವಾಗ ಬಹಳಷ್ಟು ಒಂದು ತೊಂದರೆ ಆಗಿದೆ ಇಲ್ಲಿ ನಮ್ಗೆ. ಇಲ್ಲಿ ಇಮಿಡಿಯೇಟ್ಲಿ ನಮ್ಗೆ ಇಲ್ಲಿ ಕೆಲಸ ಆಗ್ಬೇಕಂತ ನಮ್ಮನ್ನ ವಿನಂತಿ ಮಾಡ್ತೀನಿ ಸರ್. ಬೆಳಗ್ಗಿಂದ ಒಂದು ಹಾಲು ಅಲ್ಲಿರೋ ಒಂದು ಮನೆಯವರು ಹಾಲು ಎತ್ಕೊಂಡು ಹೋಗ್ತಾ ಇದ್ರೆ ಒಂದು ಹದಿನೈದು ಲೀಟರ್ ಹಾಲು ಎಲ್ಲ ಹೋಯ್ತು, ಬಿತ್ತು.
ಹ್ಮ್ ಕಾಲ್ ಜಾರಿದ್ರೆ ಹೋಯ್ತು.
ಹೌದು, ಪಾಪ ಅವರು ಮನೆಯಲ್ಲಿ ಇವಾಗ ನಡೆಯಕ್ಕೆ ಕಷ್ಟ ಇದೆ ಇವಾಗ.
ಹ್ಮ್
ಈ ತರ ಇಲ್ಲಿ ಪರಿಸ್ಥಿತಿ ಇದೆ ಸರ್.
ಹ್ಮ್
ಇಲ್ಲಿ ಎಲ್ಲ ಐನೂರು ರೂಪಾಯಿ ಸಂಪಾದನೆ ಮಾಡೋದು ದಿನಕ್ಕೆ. ಮನೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲ ಆಸ್ಪತ್ರೆ ಹೋಗಿದ್ರೆ ಬೆಡ್ ಬೆಡ್ ಚೆಕಪ್ ಮಾಡಿದ್ರೆ ಬೆಡ್ ಇನ್ಫೆಕ್ಷನ್ ಆಗಿದೆ ಅಂತ. ಇಲ್ಲಿ ಸೊಳ್ಳೆಗಳು ಈ ವಾಸನೆಗೆ ಜೀವನ ಮಾಡಕ್ ಇಲ್ಲಿ ಆಗ್ತಾ ಇಲ್ಲ ಸರ್.
ಹ್ಮ್ ಹ್ಮ್ ಮೊದಲೇ ನೂಗಲ್ ಬಂಡೆ ಅಂತಂದ್ರೆ ಒಂಥರ ಸ್ಲಮ್ ಏರಿಯಾ ಇದ್ದಂಗೆ, ಯಾಕಂದ್ರೆ ಡೆವಲಪ್ಮೆಂಟ್ ಇಲ್ಲ.
ಹೌದು ಹೌದು ಹಾ
ಅದ್ರ ಜೊತೆಗೆ ಇವಾಗ ಡ್ರೈನೇಜ್ ಪ್ರಾಬ್ಲಮ್, ನೀರೆಲ್ಲ ಬೆಟ್ಟದ ಮೇಲಿಂದ ಬರ್ತಾ ಇದೆ ಅಂತ ಹೇಳ್ತೀರಾ.
ಹೌದು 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 ಬೆಟ್ಟದ ಮೇಲೆಯಿಂದ ಮನೆಗಳಿದೆ ಎಲ್ಲ ನಾಲ್ಕು ಸಾವಿರ ಮನೆ ಇದೆ.
ಹಾ, ಆರೋಗ್ಯ ವಿಚಾರದಲ್ಲ. ಹ್ಮ್
ಅಲ್ಲಿ ಎಲ್ಲರೂ ಇರೋ ಮನೆ ಎಲ್ಲರಿಗೂ ಇಲ್ಲೇ ಕಲೆಕ್ಷನ್.
ಹ್ಮ್ ಹ್ಮ್
ಇಲ್ಲಿಂದ ಜಂಕ್ಷನ್ ಬಾಕ್ಸ್ ಇದೆ ಎಲ್ಲ, ಇಲ್ಲಿಂದಲೇ ಹೋಗೋದು ಪಾಸ್ ಆಗೋದು.
ಹ್ಮ್ ಹ್ಮ್
ಇಲ್ಲಿ ಕೆಲಸ ಮಾಡಲ್ಲ, ಮೇಲ್ಗಡೆ ಅಲ್ಲಿ ಕೆಲಸ ಮಾಡ್ತಾರೆ. ಸುಮ್ಮನೆ ಪ್ರಯೋಜನ ಸರ್. ಇಲ್ಲಿ ಕೆಲಸ ಮಾಡಬೇಕು ಫಸ್ಟ್.
ಹ್ಮ್
ಇದು ಜಂಕ್ಷನ್ ಬಾಕ್ಸ್ ಇದು ಟೋಟಲ್.
ಹಾ, ಹೌದಾ?
ಇಲ್ಲಿ ನೋಡಿ ಡ್ರೈನು ಅಲ್ಲಿ ಕಡೆ ಎಲ್ಲ ಡ್ರೈನು ಚಿಕ್ಕಿದೆ. ಡ್ರೈನ್ ದೊಡ್ಡದು ಮಾಡೋದು ಏನಕ್ಕಂದ್ರೆ ಜಂಕ್ಷನ್ ಬಾಕ್ಸ್ ಮಾಡಿರೋದು. ಇಲ್ಲಿ ಕೆಲಸ ಇಲ್ಲ ಮಾಡ್ಬೇಕಲ್ಲ ಸರ್. ಇಲ್ಲಿ ನೋಡಿ ಸರ್, ಇದು ಹಿಂಗಿದೆ ಪರಿಸ್ಥಿತಿ.
ಮಾಡ್ಬೇಕು.
ಪಾಪ ಅವರು ಬೆಳಗ್ಗೆ ಪಾಪ ಇಲ್ಲಿ ಪಾಪ ಇವರು ದಿನ ಸೈಕಲ್ ಹೊಡ್ಕೊಂಡು ಹೋಗ್ತಾರೆ,
ಏನ್ ನೀರ್ ಲೀಕ್ ಆಗ್ತಾ ಇರೋದು ಇದು?
ಹ್ಮ್
ಬೆಳಗ್ಗೆ ಹಾಲು ಎತ್ಕೊಂಡು ಹೋಗ್ತಾರೆ, ಬೆಳಗ್ಗೆ ಅಲ್ಲಿ ಜಾರ್ ಬಿದ್ದಿದ್ದಾರೆ. ಯಾರು ಕೇಳೋರು ಸರ್? ಆ ಥರ ಇದೆ.
ನಿಮ್ ಮುಖ್ಯವಾಗಿ ಏನಾಗ್ಬೇಕು ಈಗ ಅರ್ಜೆಂಟ್ ಆಗಿ?
ನಮ್ಮ ಮುಖ್ಯವಾಗಿ ರೋಡ್ ಕೆಲಸ, ಈ ಚೇಂಬರ್ ಕೆಲಸ ಸರ್ ನಮಗೆ ಇಮಿಡಿಯೇಟ್ಲಿ ಬೇಕಿದೆ.
ಹ್ಮ್
ಬೀದಿ ಸರಿ ಇಲ್ಲ, ಚೇಂಬರ್ಗಳೆಲ್ಲ ಒಡೆದೋಗಿದಾವೆ, ಇಲ್ಲಿ ಯಾರು ನೋಡೋರು ನೋಡೋರಿಲ್ಲ, ಕರೆಂಟ್ ಇಲ್ಲ ನಮ್ಗೆ.
ಹ್ಮ್
ಬೀದಿ ಫಸ್ಟ್ ಬೀದಿ ಆಗ್ಬೇಕು. ಈ ಚೇಂ
ಎಷ್ಟು ದಿನ ಅಲ್ಲ, ಪವರ್ ಕರೆಂಟ್ ಇಲ್ಲ ಅಂದ್ರೆ ಎಷ್ಟು ದಿನದಿಂದ ಏನಮ್ಮ?
ಎರಡ್ ತಿಂಗಳಿಂದ ಕರೆಂಟೇ ಇಲ್ಲ ಸರ್ ಇಲ್ಲಿ ಬೀದಿಯಲ್ಲಿ.
ಹಾ, ಈ ಭಾಗದಲ್ಲಿ ಮನೆಗಳು ಕರೆಂಟೇ ಇಲ್ವಾ?
ಕರೆಂಟ್ ಇಲ್ಲ ಸರ್. ಫೋಲ್ ಹಾಕ್ತಿವಿ, ಕರೆಂಟ್ ಫೋಲ್ ಹಾಕ್ತಿವಿ ಅಂತ ಹೇಳಿದ್ರು.
ಮನೆ ಇದೆ, ಲೈಟ್.
ಹ್ಮ್
ಮನೆ ಹತ್ರ ಮನೆ ಮೇಲೆ ಹಾಕೋರೆ ಅದು ಪ್ರಾಬ್ಲಮ್ ಆಗತ್ತೆ, ಫೋಲ್ ಹಾಕ್ತಿವಿ ಅಂತ ಹೇಳಿದ್ರು. ಆ ಫೋಲ್ ಹಾಕಿಲ್ಲ, ಏನು ಹಾಕಿಲ್ಲ. ಇಲ್ಲಿ ಚೇಂಬರ್ಗಳೆಲ್ಲ ತುಂಬೋಗಿದಾವೆ, ಮನೆಗ್ಲಾಗ ಬರ್ತಾ ಇದೆ. ಮಕ್ಳೆಲ್ಲ ಮಕ್ಳಿಗೆಲ್ಲ ಮೈ ಹುಷಾರ್ ಆಗೋಗ್ತಾ ಇದೆ, ಅವ್ರಿಗೆಲ್ಲ ಬ್ಲಡ್ ಇನ್ಫೆಕ್ಷನ್ ಆ ತರ ಎಲ್ಲ ಆಗ್ತೈತೆ.
ಹ್ಮ್
ಯಾರು ನೋಡೋರೇ ಇಲ್ಲ ಇಲ್ಲಿ. ನಾವ್ ಇದೀವ, ಈ ಬೀದಿ ಜನಗಳಿದಾರ ಇಲ್ಲ ಅಂತ ಕೌನ್ಸಿಲರ್ಗೆ ಯಾರಿಗೂ ಗೊತ್ತಿಲ್ಲ.
ಹ್ಮ್
ಓಟಕ್ ಮಾತ್ರ ಬರ್ತಾರೆ, ಕೇಳ್ತಾರೆ, ಓಟಕ್ ಹಾಕ್ಸ್ಕೊಂಡ್ ಹೋಗ್ತಾರೆ ಅಷ್ಟೇ.
ಹ್ಮ್
ಈ ಬೀದಿಯಲ್ಲಿ ಚೆನ್ನಾಗಿರೋ ರೋಡ್ ಎಲ್ಲ ಕಿತ್ತಾಕಿದ್ರು ಕೌನ್ಸಿಲರೇ ಬಂದು ಪೈಪ್ಗಳು ಹಾಕಿ ಚೆನ್ನಾಗಿರೋ ರೋಡ್ ಎಲ್ಲ ಕಿತ್ಬಿಟ್ಟು ನಮ್ಗೆಲ್ಲ ಅನ್ಯಾಯ ಮಾಡಾಕಿದ್ದಾರೆ ಸರ್. ಇಲ್ಲಿ ಚರಂಡಿ ಕೂಡ ಇಲ್ಲ ಸರ್ ಸರಿಯಾಗಿ ನಮ್ಗೆ. ಚರಂಡಿಯಲ್ಲೆಲ್ಲ ಅದೆಲ್ಲ ಹಾವುಗಳು ಬಂದ್ ಸೇರ್ಕೊಬಿಟ್ಟು ನಮ್ಗೆ ತೊಂದ್ರೆ ಜಾಸ್ತಿ ತೊಂದ್ರೆ ಆಗ್ತಿದೆ ಸರ್ ಇಲ್ಲಿ ನಮ್ಗೆ. ಇಮಿಡಿಯೇಟ್ಲಿ ಇವಾಗ ನಮ್ಗೆ ಚರಂಡಿ ಚೇಂಬರು ಎಲ್ಲ ಚೇಂಬರ್ ಎಲ್ಲ ಕ್ಲೋಸ್ ಆಗ್ಬೇಕು, ಚರಂಡಿ ರೋಡ್ ಎಲ್ಲ ಹಾಕ್ಬೇಕು. ನಾವು ನಮ್ಗೆ ರೋಡ್ ಬೇಕು, ಕರೆಂಟ್ ಪೋಲ್ ಬೇಕು ಸರ್ ನಮ್ಗೆ ಇಲ್ಲಿ ಈ ಬೀದಿಗೆ.
ಹೇಳ್ಬಿಟ್ಟು ನಮ್ದು ಇದೇ ಮನೆ, ವಾರ್ಡ್ ನಂಬರ್ ಹದ್ನಾಲ್ಕು. ನೋಡಿ, ಕೌನ್ಸಿಲರ್ ಬಂದ್ರು, ಬಂದ್ಬಿಟ್ಟು ಅಲ್ಲಿಂದ ರೋಡ್ ಕಿತ್ಬಿಟ್ರು. ಫುಲ್ ರೋಡ್ ಎಲ್ಲ ಕಿತ್ಬಿಟ್ರು. ಚೆನ್ನಾಗೈತ್ ರೋಡು, ನಾನು ಹಾಕ್ಸ್ತೀನಿ ಅಂತ ಹೇಳ್ಬಿಟ್ಟು ನೋಡಿ ರೋಡ್ ಕಿತ್ತಿಸ್ಬಿಟ್ರು. ಇಲ್ಲಿ ಮೋರಿ ನೋಡಿ ಈ ತರ ಆಗ್ತಾ ಇದೆ. ಮಕ್ಳು ಚಿಕ್ಕ ಚಿಕ್ಕ ಮಕ್ಳು ಇರೋದು, ಇನ್ಫೆಕ್ಷನ್ ಫುಲ್ ಇನ್ಫೆಕ್ಷನ್ ಆಗಿದೆ. ಯಾರ್ ಸರ್ ಕೊಡ್ತಾರೆ ನಾವು ಹೋಗೋದು ಕೂಲಿ ಕೆಲ್ಸಕ್ಕೆ
ಯಾವಾಗ ರೋಡ್ ರೋಡ್ ಯಾವಾಗ ಕಿತ್ತಾಕಿರೋದು ಅದು?
ಸರ್? ಕಿತ್ತಿ ಸುಮಾರು ಅಂದ್ರೆ ಒಂದು ಹತ್ ಆರು ತಿಂಗಳು ವರ್ಷನೇ ಆಗೋಯ್ತು ಸರ್.
ವರ್ಷ ಆಗೋಯ್ತು, ಒಂದೂವರೆ ವರ್ಷ ಆಯ್ತು, ಒಂದು ವರ್ಷ
ಒಂದು ವರ್ಷದಿಂದ ಸರ್
ಹ್ಮ್
ಮೇಲೆ ಆಯ್ತು ಬಿಡಿ.
ಮಾಡಿದ್ರೆ ಏನಾಗ್ ಸರ್ ನಮ್ಗೆ ಬೇಕು? ಇಲ್ಲಿ ಏನ್ ಇದ್ದೀರಾ ಇಲ್ಲ ಅಂತ ಹೇಳ್ಬಿಟ್ಟು ನೋಡಿ, ಕರೆಂಟು ಯಾರನ್ನ ಹುಡುಗರು ಮುಟ್ಟಿದ್ರು ಪೋಲ್ ಹಾಕ್ಸ್ತೀನಿ ಅಂದ್ರು, ಬೀದಿಗೆ ಕರೆಂಟ್ ಇಲ್ಲ, ಒಂದು ಹಾ ಬೀದಿಗೆ ಕರೆಂಟ್ ಇಲ್ಲ, ಲೈಟ್ ಇಲ್ಲ.
ಹಾ, ಬೀದಿ ಕಂಬ ಮನೆ ಮೇಲೆ ಫಿಟ್ಟಿಂಗ್.
ನೋಡಿ ಸರ್, ರೋಡ್ ಎಷ್ಟು ಚೆನ್ನಾಗಿತ್ತು ಸರ್ ಇದು ರೋಡು ಕಿತ್ತಿಸ್ಬಿಟ್ರು ಅವರೇ, ನಾವ್ ಹಾಕ್ಸ್ತೀವಿ ಅಂತ.
ಹ್ಮ್
ಇಲ್ಲ ಬಂದು ಹಾಕ್ಸ್ಬೇಕಲ್ಲ, ಇಲ್ಲ ಈ ತರ ಆಗ್ತಾ ಇದೆ, ಇಲ್ಲೆಲ್ಲ ಹಾವುಗಳು ಸೇರ್ಕೊಂಡಿದ್ದಾವೆ.
ಹೌದು. ಹ್ಮ್
ಒಬ್ಬ ಮುನ್ಸಿಪಾಲಿಟಿ ಅವ್ರು ಬಂದು ಚರಂಡಿಯಲ್ಲಿ ಕಸ ಎತ್ತೋದಿಲ್ಲ, ಇಲ್ಲಿ
ಹ್ಮ್ ಸ್ವಚ್ಛತೆನೇ ಇಲ್ಲ.
ಸ್ವಚ್ಛತೆನೇ ಇಲ್ಲ.
ಇಲ್ಲ.
ಹ್ಮ್ ನಗರಸಭೆಗೆ ಏನು ಕಂಪ್ಲೇಂಟ್ ಕೊಡಲ್ವಾ ನೀವು ಗಲೀಜಿದೆ ಅಂತ?
ಕೊಟ್ಟಿದೀವಿ ಸರ್, ಕಂಪ್ಲೀಟ್ ಎಲ್ಲ ಕೊಟ್ಟಿದ್ದೀರಿ, ಅರ್ಜಿನೇ ಬರ್ಕೊಟ್ಟಿದೀವಿ.
ಹಾ. ಹ್ಮ್
ಈ ತರ ಮಾಡ್ತಾ ಇದಾರೆ. ಏನ್ ಸರ್ ಇಲ್ಲಿ ನೋಡಿ, ಇಲ್ಲ ಇದು ಬಂದು ಬ್ಲಾಕ್ ಮಾಡಿಸ್ಬಿಡ್ಬೇಕು. ಏನೋ ಮೇಲ್ಗಡೆಯಿಂದ ಬರೋದೆಲ್ಲ ಇಲ್ಲಿ ಯಾವ್ದು ಇಲ್ಲ ಸರ್, ಅದಕ್ಕೆ ಲಿಂಕು
ಹ್ಮ್
ಸದಸ್ಯರಿಗೆ ಎಲ್ಲ ನಾವು ಹೇಳಿದ್ದೀವಿ.
ಲಿಂಕೇ ಇಲ್ಲ ಸರ್ ಅದ್ರಿಗೆ, ಆ ಚೇರ್ಮನ್ಗೆ ಲಿಂಕೇ ಇಲ್ಲ, ಅದು
ನಮ್ ಬೀದಿಯಲ್ಲಿ.
ಹ್ಮ್ ಹ್ಮ್ ಈಗ
ಮೇಲೆಯಿಂದ ಬರುತ್ತೆ ನೋಡಿ. ಈ ತರ ಮಾಡಿದ್ದಾರೆ. ಏನ್ ಸರ್ ನಾವ್ ಹೆಂಗ್ ಸರ್ ಓಡಾಡ ಓಡಾಡೋದ್ ಹೆಂಗೆ ಹೇಳಿ, ಮನೆ ಒಳಗೆ ಹೋಗೋದ್ ಹೆಂಗೆ
ಎಷ್ಟು ಎಷ್ಟು ಮನೆಗಳು ಈ ರಸ್ತೆಯಲ್ಲಿ? ಎಷ್ಟು ಮನೆಗಳು, ಎಷ್ಟು ಕುಟುಂಬಗಳಿದಾವೆ ಇಲ್ಲಿ ಓಡಾಡೋಂಥ?
ಸರ್? ಇಲ್ಲೆಲ್ಲ ಒಂದು ಇಪ್ಪತ್ ಮನೆ, ಇಪ್ಪತ್ ಇಪ್ಪತ್ತಿದಾವೆ ಸರ್, ಇಲ್ಲೇ ಓಡಾಡ್ಬೇಕು ಸರ್.
ಹಾ, ಇಪ್ಪತ್ತು ಮನೆಯವರು ಇಲ್ಲೇ ಓಡಾಡಬೇಕು. ಹ್ಮ್
ಈ ತರ ಇದ್ರೆ ಹೆಂಗ್ ಸರ್ ಮನೆ ಒಳಗಡೆ ಹೋಗೋದು?
ಮೇಲ್ಗಡೆ ಇರೋರೆಲ್ಲ ಎಲ್ಲಿ
ಹಾಸ್ಪಿಟಲ್ ಸುತ್ತದೇ ಆಗೋಗಿದೆ ಸರ್. ನಾವು ಮಕ್ಕಳನ್ನ ಎತ್ಕೊಂಡು ಮಕ್ಕಳನ್ನ ಎತ್ಕೊಂಡು ಹೋಗಿ ಹೋಗಿ ನೋಡಿ ಯಾವ ತರ ಇದೆ ನೋಡಿ.
ಹ್ಮ್
ಇವ್ರಿಗೆಲ್ಲ ಇನ್ಫೆಕ್ಷನ್ ಆಗಿರೋದು ನೋಡಿ, ನಮ್ಗೆಲ್ಲ ಇನ್ಫೆಕ್ಷನ್ ಆಗೋಗಿದೆ. ಈ ತರ ಇದ್ರೆ ಹೆಂಗ್ ಹೇಳಿ ಸರ್ ಇದು? ಬೇಗ ದಯವಿಟ್ಟು ಅವ್ರಿಗೆ ಹೇಳಿ ಸರ್ ಸ್ವಲ್ಪ, ಇಲ್ಲ ಅಂದ್ರೆ ಅಧಿಕಾರಿಗಳನ್ನೇ ಬಂತು ನೋಡಿ ಅಂತ ಹೇಳಿ ಸರ್.
ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ನಮಸ್ಕಾರ. ಬಹುಜನ ಸಂಘಟನೆಯ ಒಕ್ಕೂಟ ಅಲ್ಪಸಂಖ್ಯಾತರ ಡಿಸ್ಟಿಕ್ ಪ್ರೆಸಿಡೆಂಟು ಕಲೀಂ ನನ್ನ ಹೆಸರು. ಒಂದ್ಸಲಿ ಒಂದ್ಸಲಿ ನಾವು ವಿಜಯಣ್ಣವರು ಮತ್ತೆ ನಮ್ಮ ಕಪಲ್ನೂರು ಶಂಕರ್ ಅವರು, ನಮ್ಮ ಸಂಘಟನೆಯವರು ಹೋಗಿ ಕಮಿಷನರ್ ಸಾಹೇಬರಿಗೆ ಲೆಟರ್ ಕೊಟ್ಟಿದ್ವಿ. ಹದಿನಾಲ್ಕನೇ ನಮ್ಮ ವಾರ್ಡಲ್ಲಿ ಈ ತರ ಚರಂಡಿ ತುಂಬಾ ಸ್ವಚ್ಛತೆ ಇಲ್ಲ, ಫುಲ್ಲು ಗಲೀಜು ಹಿಡ್ದೈತೆ, ರಸ್ತೆ ಇಲ್ಲ, ರಸ್ತೆಯಲ್ಲಿ ಫುಲ್ಲು ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲಾನು ಫುಲ್ ತೊಂದರೆ ಆಗ್ತೈತೆ, ಬಡವರು ಈ ತರ ಆಗೈತೆ, ಅದಕ್ಕೆ ಸ್ವಲ್ಪ ಚರಂಡಿ ಮಾಡಿ ರಸ್ತೆ ಮಾಡಿಕೊಡಿ ಅಂತ ಲೆಟ್ರೇಟ್ ಕೊಟ್ಟಿದ್ವು. ಇಲ್ಲಿವರೆಗೂ ಹಂಗೆ ಐತೆ. ಆ ಮಕ್ಕಳಿಗೆಲ್ಲಾನು ಫುಲ್ಲು ಎನರ್ಜಿ ಬಂದು ತುಂಬಾ ಕಳ್ಳಗಳು ಬಿದ್ದು ಅವ್ರು ತುಂಬಾ ಕಷ್ಟದಲ್ಲೇ ಇದ್ದಾರೆ. ಬಡವರವರು ಕೂಲಿಗೆ ಹೋಗೋದು, ಕೂಲಿ ಮಾಡ್ಕೊ ಬರೋದು, ಆ ಮಕ್ಕಳಿಗಂತ ತೋರ್ಸೋದ, ಅವ್ರಂತ ಬದುಕೋದ.
ಅವರು ಓಟು ಅವ್ರ ಹಕ್ಕು, ಗೆದ್ದಿಸ್ತಾರೆ. ಏನಕ್ಕೋಸ್ಕರ ಗೆದ್ದಿಸ್ತಾರೆ? ನಮ್ಮ ಏರಿಯಾ ಒಳ್ಳೇದಾಗ್ಲಿ ಅಂತ ಗೆದ್ದಿಸ್ತಾರೆ. ಆ ಏರಿಯಾನೇ ಒಳ್ಳೇದ್ ಮಾಡ್ಲಿಲ್ಲ ಅಂದ್ರೆ ಏನಕ್ಕೆ ಇದ್ ಮಾಡ್ಬೇಕಿದೆಲ್ಲಾನು? ಚೆನ್ನಾಗಿದ್ದಿದ್ ರಸ್ತೆನ ಕಿತ್ತಿದ್ರು ಅಂತ ಇವ್ರು ಹೇಳ್ತಾ ಇದ್ದಾರೆ ಏರಿಯಾದಲ್ಲಿ. ಅದೇನಿರೋದು, ಫಸ್ಟು ಬಂದು ಈ ರೋಡ್ ಕ್ಲಿಯರ್ ಮಾಡಿ, ಕ್ಲಿಯರ್ ಮಾಡಿಸಿ ಅವ್ರು ಬದುಕೋಕೆ ಅವಕಾಶ ಮಾಡಿಕೊಡಿ. ಎಲ್ಲೆಲ್ಲೋ ಏನೇನೋ ಹೇಳ್ತಾ ಇರ್ತೀರಿ, ಹಂಗಾಯ್ತು ಹಿಂಗಾಯ್ತು ಅಂತ. ಇದಕ್ ನೋಡಿ, ಫಸ್ಟು ಇದು ಕ್ಲೀನ್ ಮಾಡಿಸಿ, ಇದು ರಸ್ತೆ ಹಾಕ್ಸಿ. ಇಲ್ಲ ಅಂದ್ರೆ ಈ ಏರಿಯಾದಲ್ಲಿ ಆ ಹೈವೇ ರೋಡ್ ಬಂದ್ ಮಾಡಿಸಿ, ಇಲ್ಲಿ ಆಗ್ತಾ ಇರೋ ತೊಂದರೆಗೆ ಆ ಸಂಗಮ್ ರೋಡ್ ಬಂದ್ ಮಾಡಿಸಿ ಹೋರಾಟ ಮಾಡಿಸ್ತೀನಿ ನಾನು. ಈ ಅಲ್ಪಸಂಖ್ಯಾತರನ್ನ ಕರ್ಕೊಬಂದು ಅಲ್ಲೇ ಕುಂಡಿಸ್ಕೊಂಡು ಹೋರಾಟ ಮಾಡ್ತೀನಿ. ಇಲ್ಲೇನನ್ನ ರಸ್ತೆ ಕ್ಲೀನ್ ಆಗಿ ಮಾಡಿಕೊಳ್ಳಿಲ್ಲ ಅಂದ್ರೆ ಹೋರಾಟವನ್ನ ಮಾಡ್ತೀನಿ. ಅವರು ಕೂಲಿಗೆ ಹೋಗಿ ಜೀವನ ಮಾಡ್ಕೊಳ್ಳೋರು ಮಕ್ಕಳಿಗೆ ಏನನ್ನ ಹೆಚ್ಚು ಕಡಿಮೆ ಆದ್ಮೇಲೆ ಇಲ್ಲ ನಗರಸಭೆ ಅವರ ಇಲ್ಲ ವಾರ್ಡ್ ಕೌನ್ಸಿಲರ ಯಾರಾಗ್ತಾರೆ ಮಕ್ಕಳಿಗೆ ಹೆಚ್ಚು ಕಡಿಮೆ ಆದ್ಮೇಲೆ ಅವರು ಐನೂರು ರೂಪಾಯಿ ಸಂಪಾದನೆ ಮಾಡಿ ಸಾವಿರ ರೂಪಾಯಿ ಖರ್ಚು ಮಾಡ್ಬೇಕಂದ್ರೆ ಇನ್ನು ಐನೂರು ರೂಪಾಯಿ ಸಾಲ ತಗೊಬರ್ಬೇಕು. ಸಾಲ ತಗೊಬಂದು ಎರಡು ದಿನ ಕೂಲಿಗೆ ಹೋಗ್ಬೇಕು. ಅವ್ರ ಊಟಕ್ಕೆ ಏನ್ ಮಾಡೋದು? ಅದಕ್ಕೆಲ್ಲನೂ ಸ್ವಲ್ಪ ಗಮನ ಹಾಕೊಂಡು ಅವ್ರಿಗೇನಿರೋದು ಈ ದಾರಿಯಲ್ಲಿ ಸ್ವಲ್ಪ ಕ್ಲೀನ್ ಮಾಡಿ ಅವ್ರಿಗೆ ರಸ್ತೆ ಮಾಡಿಕೊಡಿ. ಇದು ಚೇಂಬರ್, ಚರಂಡಿ ಚೇಂಬರು, ಇದರಿಂದ ಅಲ್ಲಿಂದಾನೇ ಬರ್ತಾ ಇರೋ ಚೇಂಬರು, ಚೇಂಬರ್ ಇಂದ ಇದು ಇಲ್ಲಿಗೆ ಬಂದು ಇಲ್ಲಿ ಸ್ಟಾಪ್ ಹಾಕಿ ಹಿಂಗ್ ಹೋಗ್ತಾ ಇರೋದು. ಇದು ಫುಲ್ಲು ಮಳೆ ಬಂದವಾಗ ಅದು ಹಳ್ಳ, ಇದು ಹೈಟು ಬೆಟ್ಟದ ತರ. ಆ ನೀರೆಲ್ಲ ಇಲ್ಲಿಗೆ ಬಂದಿದ್ಮೇಲೆ ಇದೆಲ್ಲ ಕೆರೆ ಆಗ್ಬಿಡುತ್ತೆ. ಕೆರೆ ಆದ್ಮೇಲೆ ಮನೆಗೆ ಹೆಂಗ್ ಹೋಗ್ಬೇಕು? ಮನೆಯೆಲ್ಲ ನೀರು, ಹೆಂಗ್ ಹೋಗ್ಬೇಕು ಅವ್ರ ಮನೆಗೆ? ಅದಕ್ಕೆ ಕಮಿಷನರ್ ಸಾಹೇಬ್ರಿಗೆ ಹೇಳ್ತಾ ಇದ್ದೀನಿ, ಈ ರಸ್ತೆನ ಸ್ವಲ್ಪ ಬಂದು ಭೇಟಿಯಾಗಿ ಈ ರಸ್ತೆ ಸ್ವಲ್ಪ ಮಾಡ್ಕೊಡ್ಬೇಕು ಅಂತ ನಮ್ಮ ಕಮಿಷನರ್ ಸಾಹೇಬ್ರಿಗೆ ಹೇಳ್ತಾ ಇದ್ದೀವಿ. ಕಮಿಷನರ್ ಅವರೇ, ಇಲ್ಲಿ ಬಂದು ಅವ್ರವ್ರ ಜೀವನ ಮಾಡ್ತಾ ಇರೋದು ಅವ್ರಿಗೆ ಗೊತ್ತಾಗುತ್ತೆ. ಒಂದು ದಿನ ಇಲ್ಲಿ ಬಂದು ಒನ್ ಅವರ್ ಇರಿ ಸಾಕು, ಕಷ್ಟ ಏನನ್ನೋದು ಗೊತ್ತಾಗುತ್ತೆ ನಿಮ್ಗೆ. ಇದು ದಯವಿಟ್ಟು ಈ ರಸ್ತೆವನ್ನ ಕ್ಲೀನ್ ಮಾಡಿಕೊಡಿ ಅವ್ರಿಗೆ, ಬದುಕೋಕೆ ದಾರಿ ಮಾಡಿಕೊಡಿ ಅವ್ರಿಗೆ, ರಸ್ತೆ ಕೊಡಿ ಅವ್ರಿಗೆ.
ಮ- ಮಳೆ ಬಂದ್ರೆ ನಾವಿಲ್ಲಿ ವಾಸ ಮಾಡಕ್ ಆಗಲ್ಲ. ಚೇಂಬರ್ಗಳು ಎರಡು ಹೋಗ್ಬಿಟ್ಟಿದೆ.
ಹ್ಮ್
ನಮ್ ಮನೆ ಹತ್ರನೇ ಬರ್ತಾ ಇದೆ ಚೇಂಬರ್ ನೀರೆಲ್ಲಾನು.
ಹ್ಮ್ ಹ್ಮ್
ನಾವ್ ಇರೋಕ್ ಆಗ್ತಾ ಇಲ್ಲ. ಮುನ್ಸಿಪಾಲ್ಟಿ ಅವ್ರಿಗೆ ಹೇಳಿದ್ರೆ ಬಂದ್ ಇಲ್ಲೆಲ್ಲ ತೂತ್ ಮಾಡಿಡ್ತಾ ಇದ್ದಾರೆ.
ಹ್ಮ್
ಮಳೆ ಬಂತಂದ್ರು ನಾವ್ ಈಚ್ ಕಡೆ ಬರಕ್ ಆಗ್ತಾ ಇಲ್ಲ. ಆದ್ರೆ ಕೌನ್ಸಿಲರ್ ತಿರುಗಿ ವ- ಇದು ಮುನ್ಸಿಪ ಇವರು ಮೆಂಬರ್ಗಳೆಲ್ಲ ಇದಾರಲ್ಲ, ಯಾರು ಬಂದ್ ಈ ಕಡೆ ನೋಡ್ತಾ ಇಲ್ಲ. ಸುಮಾರು ಎರಡ್ ವರ್ಷ ಮೂರ್ ವರ್ಷ ಆಗಿದೆ. ಅವ್ರವ್ರ ಕೆಲ್ಸ ಅವ್ರು ಮಾಡ್ಕೊಂಡು ಹೋಗ್ತಾರೆ. ನಮ್ ನಿಜವಾಗ್ಲೂ ಇಲ್ಲಿ ಜೀವನ ಮಾಡಕ್ಕಂತೂ ಕಷ್ಟನೇ ಆಗ್ತಾ ಇದೆ. ಬೆಳಗ್ಗೆ ಎದ್ರೆ ನಾವೇ ಇಲ್ಲಿರೋದು, ಅವ್ರು ಬರಲ್ಲ.
ರೋಡು ರೋಡು ನೋಡಿ ಎಷ್ಟು ಹೆಂಗಿದೆ, ಬಂದ್ ನೋಡ್ಲಿ ಅವರೇ, ಮುನ್ಸಿಪಾಲ್ಟಿ ಅವರೇ ಬರ್ಲಿ.
ಏನಮ್ಮ ನಿಮ್ಮ ಹೆಸರು?
ನನ್ನ ಹೆಸರು ಜಯಮ್ಮ ಅಂತ ಸರ್. ನಮ್ಮ ಮನೆ ಆದ್ರ ನೀವು ಅಲ್ಲಿ ಚೇಂಬರ್ ಪಕ್ಕನೇ ಇರೋದು. ಮೇಲ್ ಬೆಟ್ಟದ ಕಡೆಯಿಂದ ಬರುತ್ತೆ ನೀರಂತೂ. ಮಳೆ ಬಂದ್ರೆ ನಾವ್ ಈಚ್ ಕಡೆ ಬರಕ್ ಆಗಲ್ಲ, ಒಂದು ಮಳ ನೀರ್ ಬರುತ್ತೆ. ನಾವ್ ಈಚ್ ಕಡೆ ಮಕ್ಳು ಮರಿ ಆಚೆ ಕಡೆ ಬರಕ್ ಆಗೋದಿಲ್ಲ ನಾವ್ ನಿಜವಾಗ್ಲೂ ಅಂತ. ಆ ಮಳೆ ಬಂದಾಗ ಅವ್ರು ಬಂದ್ ಅಲ್ಲಿ ನಿಂತ್ಕೊಳ್ಬೇಕು, ಅಷ್ಟೊಂದು ಕಣ್ಣೀರ್ ಬರ್ತದೆ ನಮ್ಗಂತೂ. ನಾವ್ ಇರಕ್ ಆಗಲ್ಲ, ಅಷ್ಟೊಂದು ಜೀವನ ಕಷ್ಟ ನಮ್ಗೆ ಇಲ್ಲಂತೂ. ಅದು ಬೇರೆ ಸ್ಮೆಲ್ ಬರ್ತಾ ಐತೆ ಅಣ್ಣ. ಅದು ಏನು ಎರಡ್ ಕಿಲೋಮೀಟರ್ ದಿಂದ ನೀರ್ ಬರುತ್ತೆ ಇದು ಈ ಮೋರಿಂದ. ನಾವ್ ಹೆಂಗೆ ಜೀವನ ಮಾಡ್ಬೇಕು ಹೇಳ್ರೆ? ತುಂಬಾ ಕಷ್ಟನೇ ಇದೆ ನಿಜವಾಗ್ಲೂ. ನಾವು ಅವ್ರ ಅವ್ರಷ್ಟು ಅವ್ರು ಅವ್ರ ಮನೆಗಳ ಹತ್ರ ಅವರೆಲ್ಲ ಚೆನ್ನಾಗಿರ್ತದೆ. ನಮ್ ಬಡವ್ರು ನೋಡ್ಬೇಕು ಬಂದು ಫಸ್ಟ್ ಇಲ್ಲಿ. ಅಲ್ಲ, ಬಡವ್ರು ಹೆಂಗ್ ವಾಸ ಮಾಡ್ತಾರೆ, ಇಲ್ಲಿ ಹೆಂಗೈತೆ ಅಂತ ಅವ್ರು ನೋಡ್ಬೇಕು. ಅವ್ರ ಮನೆಗಳ ಹತ್ರ ಅವ್ರು ಕ್ಲೀನ್ ಆಗಿ ಇಟ್ಕೊಂಡ್ರೆ ಸಾಕು. ನಾವ್ ಹೆಂಗಾದ್ರು ಇಲ್ಲಿ ಓಟ್ ಕೇಳಕ್ ಮಾತ್ರ ಒಂದ್ ಹತ್ತು ಇಪ್ಪತ್ ಜನ ಬರ್ತಾರೆ. ಅವ್ರ ಹಿಂದ್ಗಡೆ ನಮ್ಮಂತವ್ರ ಹಿಂದ್ಗಡೆ ಯಾರು ಬರೋದಿಲ್ಲ.